ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಬಹುಪದೋಕ್ತಿಯ ಚಾಪ್ಟರ್ಗೆ ಸಂಬಂಧಿಸಿದಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಈ ಒಂದು ಬಹುಪದೋಕ್ತಿಯಲ್ಲಿ ಯಾವ ರೀತಿಯಾಗಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರ್ತವೆ ಮತ್ತು ಇದಕ್ಕೆ ಸಂಬಂಧಿಸಿದ ಹಾಗೆ ನಾವು ಬೇಸಿಕ್ ಆಗಿರುವಂಥ ಎಲ್ಲ ಟರ್ಮ್ಸ್ಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಈ ಒಂದು 10ನೇ ತರಗತಿಯ ಬಹುಪದೋಕ್ತಿ ಚಾಪ್ಟರ್ನ ಆಧಾರವಾಗಿಟ್ಕೊಂಡು ನಾವೆಲ್ಲವನ್ನು ಕೂಡ ಇಂಪಾರ್ಟೆಂಟ್ ಕ್ವಶನನ್ನು ಡಿಸ್ಕಸ್ ಮಾಡಿದ್ವಿ. ಈಗ ಮುಂದುವರೆದು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಕರ್ನಾಟಕ TETಗೆ ಸಂಬಂಧಿಸಿದಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವ ಯಾವ ರೀತಿಯಾಗಿ ಬರ್ತವೆ ಅದ್ರ ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಟಾಪಲ್ಲಿರುವಂಥ 8 ಕ್ವಶನ್ಸ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಅವಶ್ಯಕತೆ ಇದೆ ದಯವಿಟ್ಟು ಶೇರ್ ಮಾಡಿ. ವಿಡಿಯೋ ಲಿಸ್ಟ್ ಇಷ್ಟ ಆದರೆ ಲೈಕ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ಈ ಒಂದು ಚಾನಲಲ್ಲಿ TET, GPSTR ಮತ್ತು HSTR ಎಕ್ಸಾಮಿನೇಷನ್ಗೆ ಸಂಬಂಧಿಸಿದ ಹಾಗೆ ಎಲ್ಲ ಕ್ವಶನ್ಸ್ಗಳು ಮತ್ತು ಚಾಪ್ಟರ್ಗಳು ಆಲ್ರೆಡಿ ಕವರ್ ಮಾಡಲಾಗಿದೆ. ಯಾರಿಗೆಲ್ಲ ಅವಶ್ಯಕತೆ ಇದೆ ಚಾನಲ್ನ ಪ್ಲೇಲಿಸ್ಟ್ಗೆ ಹೋಗಿ ಅವುಗಳನ್ನು ವಿಸಿಟ್ ಮಾಡಿ ನೀವು ನೋಡ್ಬೋದು. ಸೊ ಇವಾಗ ಪಾಲಿನಾಮಿಯಲ್ ಅಂದರೆ ಬಹುಪದೋಕ್ತಿಗಳಿಗೆ ಸಂಬಂಧಿಸಿದಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವೀಗ ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. The degree of the polynomial ಅಂದರೆ ಈ ಒಂದು ಬಹುಪದೋಕ್ತಿಯ, ಇಲ್ಲಿ ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ, ಕ್ವಾಡ್ರೆಟಿಕ್ ಪಾಲಿನಾಮಿಯಲನ್ನು ಕೊಟ್ಟಿದ್ದಾರೆ. ನೋಡಿ, 2 ಎಕ್ಸ್ ರೇಸ್ಟು ಸ್ಕ್ವೇರ್ ಇದ್ದರೆ ಇದು ಒಂದು ವರ್ಗ ಬಹುಪದೋಕ್ತಿ, ಎಕ್ಸ್ ರೇಸ್ಟು ಕ್ಯೂಬ್ ಇದ್ದರೆ ಇದು ಒಂದು ಘನ ಬಹುಪದೋಕ್ತಿ, ಎಕ್ಸ್ ರೇಸ್ಟು 4 ಇದ್ದರೆ ಇದು ಕ್ವಾಡ್ರೆಟಿಕ್ ಪಾಲಿನಾಮಿಯಲ್. ಅಂದಾಗ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಅಂದರೆ ಎಕ್ಸ್ನ ಪವರ್ ಎಷ್ಟು ಜಾಸ್ತಿ ಇದೆ, ಮ್ಯಾಕ್ಸಿಮಮ್ ಎಕ್ಸ್ ಪವರ್ ಎಷ್ಟಿದೆ, 4 ಇದೆ. ಇದಕ್ಕೆ ನಾವು ಡಿಗ್ರಿ ಅಂತೇಳಿ ಕರಿತೀವಿ. ಹಾಗಾಗಿ ಎಕ್ಸ್ ರೇಸ್ಟು 4 ಇರೋದ್ರಿಂದ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಏನಾಗಿರುತ್ತೆ, ಆಪ್ಷನ್ ಎ 4 ಆಗಿರುತ್ತೆ. ಓಕೆ, ಈ ರೀತಿಯಾದ ಡಿಗ್ರಿಯನ್ನು ಕಂಡುಹಿಡಿಯುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಸುಮಾರು ಸಹ TETಯಲ್ಲಿ ಕೂಡ ಕೇಳಿದ್ದಾರೆ, GPSTR ಎಕ್ಸಾಮ್ನಲ್ಲಿ ಕೂಡ ಕೇಳಿದ್ದಾರೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್. ಎಕ್ಸ್ ರೇಸ್ಟು ಪವರ್ ಯಾವುದು ಹೈಯೆಸ್ಟ್ ಇರುತ್ತೆ ಅದೇ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, which of the following is a not a polynomial? ಈ ಕೆಳಗಿನವುಗಳಲ್ಲಿ ಯಾವುದು ಬಹುಪದೋಕ್ತಿ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಒಂದು ಪ್ರಶ್ನೆಯನ್ನು ನೋಡಿದಾಗ ನಾವು ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು ಅಂತ ನೋಡೋದಾದರೆ, ಈ ಒಂದು ಪ್ರಶ್ನೆಯಲ್ಲಿ ಮೊದಲನೇದನ್ನು ಆಪ್ಷನ್ ಎನ ಗಮನಿಸಿ, ಇದು ವರ್ಗ ಬಹುಪದೋಕ್ತಿಯಾಗಿದೆ. ಆಪ್ಷನ್ ಸಿಯನ್ನು ಗಮನಿಸಿ, ಇದು ಒಂದು ಘನ ಬಹುಪದೋಕ್ತಿಯಾಗಿದೆ.
6x plus 4 ಅಂತಕ್ಕಂಥದ್ದು ಇದು ರೇಖಾತ್ಮಕ ಬಹುಪದೋಕ್ತಿಯಾಗಿದೆ. ಹಾಗಾಗಿ ಆಪ್ಷನ್ ಬಿ ಎನ್ನುವಂಥದ್ದು ಈ ವ್ಯಾಲ್ಯೂವನ್ನು ಕಂಡುಹಿಡಿಯಲಿಕ್ಕೆ ಹೋದರೆ ಇದು ನೆಗೆಟಿವ್ ವ್ಯಾಲ್ಯೂ ಬರುತ್ತೆ. ಹಾಗಾಗಿ ಇದು ಒಂದು ಪಾಲಿನಾಮಿಯಲ್ ಅಲ್ಲ. ಇದು ಯಾವುದೇ ರೀತಿಯಾದ ಘನ ಬಹುಪದೋಕ್ತಿ, ರೇಖಾತ್ಮಕ ಸಮೀಕರಣ ಆಗಿರ್ಬೋದು ಅಥವಾ ಘನ ಬಹುಪದೋಕ್ತಿ ಆಗಿರ್ಬೋದು, ಯಾವುದೇ ರೀತಿಯಾದ ನಿಯಮಗಳನ್ನು ಈ ಒಂದು ಇಕ್ವೇಷನ್ ಸ್ಯಾಟಿಸ್ಫೈ ಮಾಡದೇ ಇರೋದ್ರಿಂದ ಆಪ್ಷನ್ ಬಿ ಅಲ್ಲಿ ಇರುವಂಥದ್ದು ಬಹುಪದೋಕ್ತಿ ಅಲ್ಲ ಅಂಥೇಳಿ ನಾವು ಇಲ್ಲಿ ಹೇಳ್ಬೋದು. ಸೊ ಇದು ವರ್ಗ ಬಹುಪದೋಕ್ತಿಯಾಗಿದೆ, ಇದು ಘನ ಬಹುಪದೋಕ್ತಿಯಾಗಿದೆ, ಇದು ರೇಖಾತ್ಮಕ ಬಹುಪದೋಕ್ತಿಯಾಗಿದೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಇದು ಒಂದು ಬಹುಪದೋಕ್ತಿಯಾಗಿಲ್ಲ. ಈ ರೀತಿಯಾಗಿ ನಾವು ಕ್ವಶನ್ಸ್ಗಳನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ನಾವು ಕ್ವಶನ್ಸ್ಗಳನ್ನು ಅನಲೈಸ್ ಮಾಡಿ ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಓಕೆ, ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದ್ದಾವೆ. ಇದೇ ರೀತಿಯಾಗಿ ಸಿಮಿಲರ್ ಕ್ವಶನ್ಸ್ಗಳು ಬರ್ಬೋದು. ಮೂರನೇ ಪ್ರಶ್ನೆ, if 1 0 of the quadratic polynomial is x square plus 3x plus k is 2, then the value of x. ನೋಡಿ, ಇಲ್ಲಿ ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ, ಇದರ ಒಂದು ರೂಟ್ಸನ್ನು ಕೂಡ ಕೊಟ್ಟಿದ್ದಾರೆ, ಇದರ ಒಂದು ಶೂನ್ಯತೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಕೆಯ ವ್ಯಾಲ್ಯೂವನ್ನು ಕಂಡುಹಿಡಿಯಿರಿ. ಈ ರೀತಿಯಾದ ಎಕ್ಸಾಮ್ನಲ್ಲಿ ಈ ರೀತಿಯಾದ ಪ್ರಶ್ನೆಗಳು ಸುಮಾರು ಸಾರಿ TETನಲ್ಲಿ ಇದೇ ಸಿಮಿಲರ್ ಆಗಿರುವಂಥ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. Find the k value, constant ವ್ಯಾಲ್ಯೂವನ್ನು ಕೆ ಕೊಟ್ಟಿರ್ತಾರೆ, ಒಂದು ರೂಟ್ಸನ್ನು ಕೊಟ್ಟಿರ್ತಾರೆ, ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿರ್ತಾರೆ. ಆವಾಗ ಕೆದ ವ್ಯಾಲ್ಯೂವನ್ನು ಕಂಡುಹಿಡೀರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಯಾವ ರೀತಿಯಾಗಿ ಇದನ್ನು ಸಾಲ್ವ್ ಮಾಡಬೇಕು ಅಂತ ನೋಡೋದಾದರೆ, ಓಕೆ, ಈ ರೀತಿಯಾದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತ ನೋಡೋದಾದರೆ, ಮೊದಲಿಗೆ ಒಂದು ರೂಟನ್ನು ಕೊಟ್ಟಿರ್ತಾರೆ. ಇದು ರೂಟ್ ಅಂದರೆ ಏನಪ್ಪ ಅಂದರೆ ಎಕ್ಸ್ ವ್ಯಾಲ್ಯೂ ಆಗಿರುತ್ತೆ. ಸೊ ಎಕ್ಸ್ ಈಕ್ವಲ್ ಟು 2 ಅಂತ ಆದರೆ ಎಕ್ಸ್ ಈಕ್ವಲ್ ಟು 2 ಅಂತ ಅಪ್ಲೈ ಮಾಡಬೇಕು. ಕೊಟ್ಟಿರುವಂಥ ವರ್ಗ ಸಮೀಕರಣದಲ್ಲಿ ಎಕ್ಸ್ ವ್ಯಾಲ್ಯೂವನ್ನು ಅಪ್ಲೈ ಮಾಡ್ಕೋಬೇಕು. 2 square plus 3 into 2 plus k equals to 0. 2 square 4 ಅಂದರೆ ಎರಡು ಎರಡಲೇ ನಾಲ್ಕು, ಮೂರು ಎರಡಲೇ ಆರು, ಪ್ಲಸ್ ಕೆ ಈಕ್ವಲ್ಸ್ ಟು 0. ಇವಾಗ 6 ಮತ್ತು 4 ಅಂದಾಗ 10 ಆಗತ್ತೆ. ಸೊ ಕೆ ಈಕ್ವಲ್ಸ್ ಟು 0 ಅಂದಾಗ ಕೆ ಈಕ್ವಲ್ಸ್ ಟು -10 ಅಂತ ಆನ್ಸರ್ ಬರುತ್ತೆ. ಸೊ ಕೆ ವ್ಯಾಲ್ಯೂ ಏನು? -10. ಸೊ ಆಪ್ಷನ್ ಬಿ -10 ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ -10. ಈ ರೀತಿಯಾಗಿ ಕೊಟ್ಟಿರುವಂಥ ರೂಟ್ಸನ್ನು ಎಕ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಈ ಒಂದು ಸಮೀಕರಣದಲ್ಲಿ ಬಹುಪದೋಕ್ತಿಯಲ್ಲಿ ಎಕ್ಸ್ ವ್ಯಾಲ್ಯೂವನ್ನು ಅಪ್ಲೈ ಮಾಡಿದಾಗ ನಮಗೆ ಕೆ ವ್ಯಾಲ್ಯೂ ಈಸಿಯಾಗಿ ಸಿಗುತ್ತೆ. ಈ ರೀತಿಯಾದ ಪ್ರಶ್ನೆಗಳು ತುಂಬ ಸರಿ ಎಕ್ಸಾಮ್ನಲ್ಲಿ ಅಂದರೆ TET ಎಕ್ಸಾಮ್ನಲ್ಲಿ ನೇರವಾಗಿ ಇದೇ ರೀತಿಯಾದ ಪ್ರಶ್ನೆಗಳು ಕೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
ಓಕೆ, ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. A quadratic polynomial whose zeros are -3 and 4 is. ನೋಡಿರಿ, ಈ ರೀತಿಯಾದ ಪ್ರಶ್ನೆ ಯಾವ ರೀತಿಯಾಗಿ ಇದನ್ನು ಕನ್ನಡದಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡಿ ನೋಡಿದಾಗ, ಈ ಕೆಳಗಿನ ಯಾವ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು -3 ಮತ್ತು 4 ಆಗಿರುತ್ತೆ ಅಂತ ಕೇಳ್ತಾ ಇದ್ರಿ. ಓಕೆ, ಈಗ ಯಾವುದೇ ಒಂದು ವರ್ಗ ಸಮೀಕರಣ, ವರ್ಗ ಬಹುಪದೋಕ್ತಿ ಆಗಿರ್ಬೋದು, ಆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಶೂನ್ಯತೆಗಳು -3 ಮತ್ತು 4 ಆದಾಗ ಅದು ಯಾವ ವರ್ಗ ಸಮೀಕರಣ ಆಗಿರುತ್ತೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಒಂದೊಂದೊಂದು ಆಪ್ಷನನ್ನು ಚೆಕ್ ಮಾಡ್ತಾ ನಾವು ಡೀಟೇಲಾಗಿ ಇದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಆಗಿದೆ. ಗಮನವಿಟ್ಟು ನೀವು ಇದರಲ್ಲಿ ಯಾವ ಯಾವ ಟ್ರಿಕ್ಸನ್ನು ಯೂಸ್ ಮಾಡ್ತೀವಿ ಇದನ್ನು ಕೇರ್ಫುಲ್ಲಾಗಿ ನೀವು ಲಿಸನ್ ಮಾಡಿ ಕೇರ್ಫುಲ್ಲಾಗಿ ನೋಡ್ತಾ ಬನ್ನಿ. ಓಕೆ, ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತ. ಓಕೆ, ಈ ಒಂದು ಪ್ರಶ್ನೆಯಲ್ಲಿ ನಮಗೆ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. -3 4 ಅಂತ ಮೈನಸ್ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳನ್ನು ಕೊಟ್ಟಾಗ ನಾವು ಏನು ಮಾಡಬೇಕು? ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡ್ಕೋಬೇಕು. ಯಾವ ರೀತಿಯಾಗಿ ಕಂಡುಹಿಡಬೇಕು ಅಂತ ನೋಡೋದಾದರೆ ಇದರಲ್ಲಿ ಎರಡು ಮೆಥಡ್ ಇದ್ದಾವೆ, ಇಂಪಾರ್ಟೆಂಟ್ ಎರಡು ಮೆಥಡ್ ಇದ್ದಾವೆ. ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೆ ಅದೇ ಮೆಥಡಿಂದ ಸಾಲ್ವ್ ಮಾಡ್ಬೋದು. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂತಂದಾಗ ನಾವು ಈಸಿ ಮೆಥಡನ್ನೇ ಸೆಲೆಕ್ಟ್ ಮಾಡಬೇಕು. ಮೊದಲಿಗೆ ನಾನು ಮಲ್ಟಿಪಲ್ ಚಾಯ್ಸ್ಗೆ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ ಆ ಒಂದು ಟ್ರಿಕ್ಸನ್ನು ನಾನಿಲ್ಲಿ ಹೇಳ್ತೀನಿ. ನಂತರ GPSTR ಎಕ್ಸಾಮ್ಗೆ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ, ಅದನ್ನೇ ಯಾವ ರೀತಿಯಾಗಿ ಬರಿಬೇಕು ಅಂತ ಮುಂದೆ ಹೇಳ್ತೀನಿ. ಸೊ ಮೊದಲಿಗೆ ಶೂನ್ಯತೆ ಅಂತಂದಾಗ ಇದು ಎಕ್ಸ್ ವ್ಯಾಲ್ಯೂ ಆಗಿರುತ್ತೆ. ಇದು ಆದರೂ ಆಗಿರ್ಬೋದು, ಇದಾದರೂ ಆಗಿರ್ಬೋದು, ಎರಡೂ ಕೂಡ ಎಕ್ಸ್ ವ್ಯಾಲ್ಯೂ ಅಂತ ನಾವು ಕನ್ಸಿಡರ್ ಮಾಡಿರ್ತೀವಿ. ಅಂದರೆ x equal to -3 or 4, x equal to -3 ಆದರೂ ಆಗಿರ್ಬೋದು ಅಥವಾ 4 ಆದರೂ ಆಗಿರ್ಬೋದು. ಸೊ ಇವಾಗ ಎಕ್ಸ್ ಈಕ್ವಲ್ ಟು ಯಾವ ವ್ಯಾಲ್ಯೂವನ್ನು ನೀವು ಈ ಒಂದು ವರ್ಗ ಬಹುಪದೋಕ್ತಿಯಲ್ಲಿ ಅಪ್ಲೈ ಮಾಡಿದಾಗ ಈಕ್ವಲ್ಸ್ ಟು 0 ಬರುತ್ತೆ, ಆ ಒಂದು ವರ್ಗ ಬಹುಪದೋಕ್ತಿ ಈ ಎರಡು ಶೂನ್ಯತೆಗಳು ಆ ಒಂದು ವರ್ಗ ಬಹುಪದೋಕ್ತಿ ರಿಲೇಟೆಡ್ ಆಗಿರುತ್ತೆ. ಸೊ ಮೊದಲನೇದಾಗಿ ಆಪ್ಷನ್ ಎ ಅನ್ನು ಚೆಕ್ ಮಾಡೋಣ. ಈಗ x equal to -3 ತಗೋತೀನಿ, x equal to -3 ತಗೋತೀನಿ. ಪ್ರತಿಯೊಂದು ಎಕ್ವೇಷನನ್ನು ಬರ್ಕೊಂಡು ನಾವು ಸಾಲ್ವ್ ಮಾಡ್ತಾ ಹೋಗೋಲ್ಲ. x equal to -3 ಅಂತಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಕ್ಸ್ ಸ್ಕ್ವೇರ್ ಅಂದಾಗ -3 whole square, minus x ಅಂದಾಗ ಇದು ಆಲ್ರೆಡಿ ಮೈನಸ್ ಇದೆ, ಇದು -3 ಅಂತಂದಾಗ ಪ್ಲಸ್ 3 ಆಗುತ್ತೆ, plus 12. Okay, -3 whole square ಅಂದಾಗ 9 plus 3 plus 12 ಅಂದಾಗ ಇದು 9 plus 9 plus 3 12, 12 plus 12 24 ಆಗುತ್ತೆ. ಇದು ಅಲ್ಲ. ನಮಗೇನು ಬರಬೇಕು? ಈಕ್ವಲ್ಸ್ ಟು 0 ಬರಬೇಕು. ಆಪ್ಷನ್ ನಂಬರ್ 1 ಅಲ್ಲ. ಆಪ್ಷನ್ ನಂಬರ್ 2 ಚೆಕ್ ಮಾಡೋಣ. ಎಕ್ಸ್ ಈಕ್ವಲ್ ಟು -3ನೇ ಅಪ್ಲೈ ಮಾಡೋಣ. -3 ಹೋಲ್ ಸ್ಕ್ವೇರ್, ಇಲ್ಲಿ ಪ್ಲಸ್ ಇದೆ, ಇದು ಮೈನಸ್ ಇದೆ, ಹಾಗಾಗಿ ಇದೇನಾಗುತ್ತೆ? -3 ಆಗುತ್ತೆ. ಪ್ಲಸ್ 12, 9 ಮೈನಸ್ 3 ಪ್ಲಸ್ 12 ಅಂದರೆ 6 ಪ್ಲಸ್ 12 ಅಂದಾಗ ಇದು 18 ಆಗುತ್ತೆ. ಹಾಗಾಗಿ ಆಪ್ಷನ್ 2 ಕೂಡ ಏನಿಲ್ಲಿ ತಪ್ಪು. ಈಗ ಆಪ್ಷನ್ 3ಯನ್ನು ನೋಡೋಣ, ಚೆಕ್ ಮಾಡಿ. ಎಕ್ಸ್ ಸ್ಕ್ವೇರ್ ಇದೆ, ಇದು ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ಡಿವೈಡೆಡ್ ಬೈ 2 ಇದೆ. ಹಾಗಾಗಿ -3 whole square divided by 2, ಇದು ಮೈನಸ್ ಇದೆ, ಇಲ್ಲೂ ಕೂಡ ಮೈನಸ್ ಇದೆ, ಪ್ಲಸ್ 3 ಡಿವೈಡೆಡ್ ಬೈ 2, ಇದು -6. -3 whole square 9 divided by 2 plus 3 divided by 2 -6. ಈಗ ನೋಡಿ, ಛೇದದಲ್ಲಿ ಇಲ್ಲಿ ಕೂಡ ಎರಡಿದೆ, ಇಲ್ಲಿ ಕೂಡ ಎರಡಿದೆ, ಇಲ್ಲಿ ಕೂಡ ಇಲ್ಲಿ ಏನೂ ಇಲ್ಲ. ಹಾಗಾಗಿ ಇದರ LCM ಅನ್ನು ತೆಗಿಬೇಕು. ಹೋಲ್ ಡಿವೈಡೆಡ್ ಬೈ 2 ಆಗುತ್ತೆ. 9 ಪ್ಲಸ್ 3, ಇದು ಕೆಳಗಡೆ ನಾವು LCM ತೆಗೆದುಕೊಂಡಿರೋದ್ರಿಂದ ಇಂಟು 2 ಮಾಡಬೇಕು. ಓಕೆನಾ? ಅಂದರೆ ಇಲ್ಲಿ ಒಂದಿದೆ, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಒಂದಿದೆ. ಅಂದರೆ ಇವು ಅನ್ಲೈಕ್ ಫ್ರ್ಯಾಕ್ಷನ್ ಇದ್ದಾವೆ. ನಾವು ಲೈಕ್ ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡ್ಕೋಬೇಕಾದ್ರೆ ಇಲ್ಲಿ ಇಂಟು 2, ಇಲ್ಲಿ 2 ಆಗುತ್ತೆ. ಈಗ LCM ಬರುತ್ತೆ. ಹಾಗಾಗಿ ಆರೆರಡಲೆ 12, ಆರೆರಡಲೆ 12 ಆಯಿತು. ಸೊ ಈಗ ನೋಡಿ, 9 ಪ್ಲಸ್ 3 12, 12 ಮೈನಸ್ 12 0 ಡಿವೈಡೆಡ್ ಬೈ 2, ಅಂದರೆ 0 ಡಿವೈಡೆಡ್ ಬೈ 2 ಅಂದಾಗ ಇದು ಏನಾಗುತ್ತೆ? ಈಕ್ವಲ್ಸ್ ಟು 0 ಬರುತ್ತೆ. ಇದು ಸರಿಯಾದ ಉತ್ತರ ಆಗಿರುತ್ತೆ. ನೀವು ಆಪ್ಷನ್ ಡಿ ಕೂಡ ಇದನ್ನು ಅಪ್ಲೈ ಮಾಡಿ ನೋಡ್ಬೋದು, ಈಕ್ವಲ್ಸ್ ಟು 0 ಬರೋದಿಲ್ಲ. ಹಾಗಾಗಿ ಇದು ಸರಿಯಾದ ಉತ್ತರ. ಈ ರೀತಿಯಾಗಿ ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಈಸಿ ಟ್ರಿಕ್ಸಲ್ಲಿ ಯೂಸ್ ಮಾಡಬೇಕು. ಸೊ ನಾನು ಪ್ರತಿಯೊಂದು ಆಪ್ಷನನ್ನು ಕೂಡ ಚೆಕ್ ಮಾಡಿದ್ದೀನಿ. ನಿಮಗೆ ರೂಲ್ಸ್ ಗೊತ್ತಿದ್ದರೆ ಇದನ್ನು ಇನ್ನೂ ಕೂಡ ಫಾಸ್ಟಾಗಿ ನೀವು ಸಾಲ್ವ್ ಮಾಡಿ ಆನ್ಸರನ್ನು ಮಾಡ್ಬೋದು. ಈಗ -3 ಅಪ್ಲೈ ಮಾಡಿದಾಗ 0 ಬಂತು. ನೀವು 4ಅನ್ನು ಕೂಡ ಅಪ್ಲೈ ಮಾಡಿ ನೋಡಿ, ಆವಾಗಲೂ ಕೂಡ ಇದು ಏನು ಬರುತ್ತೆ? 0 ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಈ ರೀತಿಯಾಗಿ ಬಹುಪದೋಕ್ತಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನು ಡಿಸ್ಕಸ್ ಮಾಡೋಣ. ಮುಂದಿನ ಪ್ರಶ್ನೆ, the graph of quadratic polynomial. ಯಾವಾಗಲೂ ಒಂದು ಕ್ವಾಡ್ರೆಟಿಕ್ ಪಾಲಿನಾಮಿಯಲ್ ಅಂತಂದರೆ ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿಯ ಒಂದು ಗ್ರಾಫ್ ಯಾವ ರೀತಿಯಾಗಿರುತ್ತೆ ಯಾವಾಗಲೂ ಅಂತ ಕೇಳಿದಾಗ ಅದು ಏನಾಗಿರುತ್ತೆ? ಯಾವಾಗಲೂ ಪ್ಯಾರಾಬೋಲವನ್ನು ಹೊಂದಿರುತ್ತೆ. ಸೊ ನೀವು ಈ ಒಂದು ವರ್ಗ ಬಹುಪದೋಕ್ತಿಯಲ್ಲಿ ನಿನ್ನೆ ಗಮನಿಸಿದಾಗ ಈಗ ಎಕ್ಸ್ ಎಕ್ಸಸ್ ಮತ್ತು ವೈ ಎಕ್ಸಸ್ ಅಂತ ನೋಡಿದಾಗ ಇಲ್ಲಿ ಒಂದು ವರ್ಗ ಬಹುಪದೋಕ್ತಿ ಯಾವಾಗಲೂ ಏನಾಗಿರುತ್ತೆ? ಯು ಶೇಪಲ್ಲಿ ಇರುತ್ತೆ. ಇದಕ್ಕೆ ನಾವು ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂತ ಕರಿತೀವಿ. ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ನ ಗ್ರಾಫ್ ಯಾವಾಗಲೂ ಪ್ಯಾರಾಬೋಲಾ ರೂಪದಲ್ಲಿ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ, if the zeros of the quadratic polynomial a x square plus b x plus c equals to c and c is not equal to 0 are equal then. ಅಂದರೆ ಇಲ್ಲಿ ಏನಾಗ್ತಾ ಇದೆ, ಈ ಒಂದು ವರ್ಗ ಬಹುಪದೋಕ್ತಿ ಏನಿದೆ, ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಏನಾಗಿದ್ದರೆ, ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಅಲ್ಲಿ ಅಂದ ಜೀರೋಸ್ ಅಂದರೆ ಶೂನ್ಯತೆಗಳು, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂದರೆ ಇದು ಒಂದು ವರ್ಗ ಬಹುಪದೋಕ್ತಿ. ಯಾವಾಗ c is not equal to 0 ಅಂದಾಗ ಇದೊಂದು ಕಾನ್ಸ್ಟೆಂಟ್ ವ್ಯಾಲ್ಯೂ ಆಗಿರುತ್ತೆ. ಹಾಗಾದರೆ ಯಾವಾಗ ಸಿ ವ್ಯಾಲ್ಯೂ ಕಾನ್ಸ್ಟೆಂಟ್ ವ್ಯಾಲ್ಯೂ ಆಗಿರುತ್ತೆ ಅಂತ ನಾವಿಲ್ಲಿ ನೋಡೋದಾದರೆ, c and a have a opposite sign. Opposite side ಅಂದರೆ ಏನು? ಒಂದು ಪ್ಲಸ್ ಇರಬೇಕು, ಇನ್ನೊಂದು ಮೈನಸ್ ಇರಬೇಕು. ಈ ಕಂಡೀಷನ್ ಇಲ್ಲಿ ಕರೆಕ್ಟ್ ಆಗೋದಿಲ್ಲ. ಆಪ್ಷನ್ ಬಿ ನೋಡಿದಾಗ ಸಿ ಮತ್ತು ಬಿ ಸೈನ್ಗಳೇ ಅಪೋಸಿಟ್ ಸೈನನ್ನು ಹೊಂದಿರುತ್ತೆ. ಅಂದರೆ ಇಲ್ಲಿ ಬಿ ಆದರೂ ಮೈನಸ್ ಇರುತ್ತೆ, ಸಿ ಆದರೂ ಮೈನಸ್ ಇರುತ್ತೆ. ಈ ಕಂಡೀಷನ್ ಕೂಡ ಇಲ್ಲಿ ಅಪ್ಲೈ ಆಗೋದಿಲ್ಲ. ಆಪ್ಷನ್ ಸಿ ಅನ್ನು ನೋಡಿದಾಗ c and a have a same sign. ಅಂದರೆ ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ನೋಡಿದಾಗ ಆಪ್ಷನ್ ಎ ಮತ್ತು ಸಿ ಅಂದರೆ ಆಪ್ಷನಲ್ಲಿ ಸಿ ಅಂದರೆ ಕಾನ್ಸ್ಟೆಂಟ್ ವ್ಯಾಲ್ಯೂ ಏನಿದೆ ಅದು ಸಿ. ಈ ಒಂದು ಸಿ ವ್ಯಾಲ್ಯೂಗೆ ಸಂಬಂಧಿಸಿದಾಗೆ ಶೂನ್ಯತೆಗಳಿಗೆ ಸಂಬಂಧಿಸಿದಾಗೆ ಒಂದು ಫಾರ್ಮುಲಾ ಇದೆ. ಶೂನ್ಯತೆಗಳ ಗುಣಲಬ್ಧ is equal to c divided by a ಅಂತ ಇದೆ. ಸೊ ಈಗ relation between a and c, ಇಲ್ಲಿ ನೋಡಿ ಸಿ ಅಪೋಸಿಟ್ ಆಪ್ಷನ್ ಎನ ನೋಡಿ, ಸಿ ಮತ್ತು ಎಗಳು ಅಪೋಸಿಟ್ ಸೈನ್ ಇದ್ದರೆ ಏನಾಗಿರುತ್ತೆ, ಇಲ್ಲಿ ಆಪ್ಷನ್ ಎ ಮೈನಸ್ ಇದೆ ಅಂತ ಅಂದ್ಕೊಂಡ ಆವಾಗ ಇದು ಪ್ಲಸ್ ಸಿ ಅಂತ ಕೊಟ್ಟಿದ್ದಾರೆ, ಇದು ಮೈನಸ್ ಸೈನಲ್ಲಿ ಬರುತ್ತೆ, ಇದು ಸ್ಯಾಟಿಸ್ಫೈ ಆಗೋದಿಲ್ಲ. ಆಪ್ಷನ್ ಬಿ ಅಂತಂದಾಗ ಶೂನ್ಯತೆ, ಈ ಕಾನ್ಸ್ಟೆಂಟ್ ಟರ್ಮ್ಗೆ ಬಿ ಸಂಬಂಧನೇ ಪಡೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಅನ್ನು ನಾವು ಗಮನಿಸಿ ನೋಡಿದಾಗ ಆಪ್ಷನ್ ಸಿಯನ್ನು ಗಮನಿಸಿ ನೋಡಿದಾಗ ಶೂನ್ಯತೆಗಳ ಗುಣಲಬ್ಧ is equal to c by a ಅಂತಂದಾಗ the relation between c and a ಎರಡೂ ಕೂಡ ಒಂದೇ ಸೈನಲ್ಲಿ ಇರಬೇಕು. ಎರಡೂ ಕೂಡ ಒಂದೇ ಸೈನ್ ಇದ್ದಾಗ ಎರಡು ಪ್ಲಸ್ ಆದರೂ ಇರಬೇಕು, ಎರಡು ಮೈನಸ್ ಆದರೂ ಇರಬೇಕು. ಆವಾಗ ಏನಾಗುತ್ತೆ, ಈ ಶೂನ್ಯತೆಗಳ ಗುಣಲಬ್ಧ ಎಂತಕ್ಕಂಥದ್ದು ಪ್ಲಸ್ಸಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ನಂಬರ್ ಸಿ ಸರಿಯಾದ ಉತ್ತರ ಆಗುತ್ತೆ. ಈ ರೀತಿಯಾಗಿ ಮೂಲಗಳ ಈ ಒಂದು ಬಹುಪದೋಕ್ತಿಗೆ ಸಂಬಂಧಿಸಿದಾಗೆ ಮೂಲಗಳು ಅಥವಾ ಶೂನ್ಯತೆಗಳಿಗೆ ಸಂಬಂಧಿಸಿದಾಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇದರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ವಹಿಸಬೇಕು. ಸೊ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಕ್ಕೆ ಸಂಬಂಧಿಸಿದಾಗೆ ನೀವು ಟ್ವಿಸ್ಟ್ ಮಾಡಿ ಪ್ರಶ್ನೆಗಳನ್ನು ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದಕ್ಕಿಂತಲೂ ನಿಮಗೆ ಕ್ವಶನ್ಸ್ ಆದರೆ ಹೈಯರ್ ಲೆವೆಲ್ ಕ್ವಶನ್ಸ್ಗಳು ಬೇಕಾದರೆ ದಯವಿಟ್ಟು ಈ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕಿಂತಲೂ ಹೈಯರ್ ಲೆವೆಲ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಏಳನೇ ಪ್ರಶ್ನೆ ಏನಂತ ಇದೆ ಅಂತ ನೋಡೋದಾದರೆ, the sum of zeros of the polynomial f of x is equal to k x square minus 3 x plus 5 is 1, the value of k. ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಶೂನ್ಯತೆಯ ಮೊತ್ತವನ್ನು ಕೊಟ್ಟಿದ್ದಾರೆ. ಮೊತ್ತವನ್ನು ಕೊಟ್ಟಾಗ ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು 1 ಅಂತ ಕೊಟ್ಟಿದ್ದಾರೆ. 1 ಅಂತ ಕೊಟ್ಟಾಗ ಈ ಒಂದು ಕೆ ವ್ಯಾಲ್ಯೂವನ್ನು ಕಂಡುಹಿಡ್ಕೋಬೇಕು. ಅಂದರೆ ನಾವು ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡಿದಾಗ ಎ ವ್ಯಾಲ್ಯೂ ಏನಾಗಿರುತ್ತೆ ಅಂತ ನಾವು ಕಂಡುಹಿಡಬೇಕು. ಸೊ ಇದನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತ ನೋಡೋಣ. ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನಾವು ನೋಡೋದಾದರೆ, ಈ ಒಂದು ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ? ಒಂದು ವರ್ಗ ಸಮೀಕರಣವನ್ನು ಕೊಟ್ಟಿದ್ದಾರೆ, ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಕೆ ವ್ಯಾಲ್ಯೂವನ್ನು ಕಂಡುಹಿಡೀರಿ ಅಂತ ಪ್ರಶ್ನೆ ಇದೆ. ಓಕೆ, ಈಗ ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? Alpha plus beta is equal to minus b by a ಅಂತ ಇದೆ. ಸೊ ಇದನ್ನು ನಾವು ಒಂದು k x square minus 3 x plus 5 ಇದನ್ನು ವರ್ಗ ಬಹುಪದೋಕ್ತಿಗೆ ನಾವು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪಕ್ಕೆ ಇದನ್ನು ಕಂಪ್ಯಾರಿಸನ್ ಮಾಡ್ಕೋಬೇಕು. ಪ್ಲಸ್ ಸಿ, ಇದು ಆದರ್ಶ ರೂಪ, ಇದು ಕೊಟ್ಟಿರುವಂಥ ವರ್ಗ ಬಹುಪದೋಕ್ತಿ. ಸೊ ಈಗ ಎ ಅಂದರೆ ಏನಿದೆ? ಕೆ ಇದೆ. ಬಿ ಅಂದರೆ ಎಷ್ಟಿದೆ? -3 ಇದೆ. ಸಿ ಅಂದರೆ ಎಷ್ಟಿದೆ? 5 ಇದೆ.
ಓಕೆ, ಈಗ ನಾವು ವರ್ಗ ಬಹುಪದೋಕ್ತಿಗಳ ಮೊತ್ತವನ್ನು ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ. ಎಷ್ಟು ಕೊಟ್ಟಿದ್ದಾರೆ? ವರ್ಗ ಬಹುಪದೋಕ್ತಿಯ ಮೊತ್ತ 1 ಅಂತ ಕೊಟ್ಟಿದ್ದಾರೆ. Alpha plus beta is equal to minus b by a ಅಂದಾಗ ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ ಎಷ್ಟು? 1 ಅಂತ ಕೊಟ್ಟಿದ್ದಾರೆ. ಮೈನಸ್ ಬಿ ಅಂತ ಸೂತ್ರದಲ್ಲಿ ಆಲ್ರೆಡಿ ಇದೆ, ಹಾಗಾಗಿ ಮೈನಸ್ ಹಂಗೆ ಇಟ್ಕೊಳ್ಳೋಣ. ಬಿ ವ್ಯಾಲ್ಯೂ ಎಷ್ಟಿದೆ? -3 ಇದೆ. ಎ ವ್ಯಾಲ್ಯೂ ಎಷ್ಟಿದೆ? ಕೆ ಇದೆ. ಓಕೆ, ಈಗ ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ 3 ಆಗುತ್ತೆ, divided by k. K into 1 k. Okay, k into 1 k ಅಂದರೆ ಕೆ ಈಕ್ವಲ್ಸ್ ಟು 3. ಈ ಒಂದು ವರ್ಗ ಬಹುಪದೋಕ್ತಿಯ ಕೆ ವ್ಯಾಲ್ಯೂ ಎಷ್ಟಾಗುತ್ತೆ? 3 ಆಗುತ್ತೆ. ನಾವು ವರ್ಗ ಬಹುಪದೋಕ್ತಿಗಳ ಮೊತ್ತವನ್ನು ಕೊಟ್ಟಾಗ ಈ ಒಂದು ಸೂತ್ರವನ್ನು ಬರ್ಕೊಂಡು ಕೊಟ್ಟಿರುವಂಥ ಮೊತ್ತವನ್ನು ಅಪ್ಲೈ ಮಾಡಿದಾಗ ಕೆ ವ್ಯಾಲ್ಯೂ ಸಿಗುತ್ತೆ. ಈ ರೀತಿಯಾಗಿ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡೋಣ.